ನನ್ನೆಲ್ಲ ಪ್ರೀತಿಯ ಸ್ನೇಹಿತರಿಗೂ ನಮಸ್ಕಾರ. ಸ್ನೇಹಿತರೆ, ಇನ್ನೇನು ಕೆಲವೇ ದಿನಗಳಲ್ಲಿ ನವರಾತ್ರಿಯ ಹಬ್ಬದ ಆಚರಣೆಗಳು ಶುರುವಾಗುತ್ತಲಿದೆ. ನವರಾತ್ರಿಯಲ್ಲಿ ನಾವು ಮಾಡುವ ದುರ್ಗಾ ಪೂಜೆಯಷ್ಟೇ ವಿಶೇಷವಾಗಿ ನಾವು ಬನ್ನಿ ಮರದ ವ್ರತದ ಪೂಜೆಯನ್ನು ಕೂಡ ಮಾಡುತ್ತೇವೆ. ನಮ್ಮ ನಾಡ ಹಬ್ಬ vijayadashami ಎಂದು ಬನ್ನಿ ಮರವನ್ನು ಪೂಜಿಸುವುದು ಅನಾದಿ ಕಾಲದಿಂದಲೂ ಬಂದ ಸಂಪ್ರದಾಯ. ಬನ್ನಿ ಮರ ಎಂದು ಕರೆಯಲ್ಪಡುವ ಶಮಿ ವೃಕ್ಷವು ಪ್ರತಿ ದೇವಸ್ಥಾನದಲ್ಲೂ ಕೂಡ ಕಂಡುಬರುತ್ತದೆ. ಆದರೆ ಈ ಮರವನ್ನು ಪೂಜಿಸುವುದರ ಹಿಂದೆ ಹಲವು ಕಾರಣಗಳಿವೆ. ನಮ್ಮ ಪುರಾಣಗಳಲ್ಲಿಯೂ ಸಹ ಬನ್ನಿ ಮರದ ಉಲ್ಲೇಖ ಕಂಡುಬರುತ್ತದೆ. ಬನ್ನಿ ಮರದ ವಿಶೇಷತೆ ಏನು ಗೊತ್ತಾ? ಬನ್ನಿ ಒಂದು ಚಿಕ್ಕ ಮಾಹಿತಿಯನ್ನು ನೀಡುತ್ತೇನೆ. ಋಗ್ವೇದ ಕಾಲದಿಂದಲೂ ನಮ್ಮ ಸಂಸ್ಕೃತಿಯಲ್ಲಿ ಬನ್ನಿ ಮರದ ಉಲ್ಲೇಖವಿದೆ. ಅಂದು ಭಕ್ತರು ಸೇರಿ ಅಮೃತಕ್ಕಾಗಿ ಕ್ಷೀರ ಸಮುದ್ರದ ಮಂಥನ ಮಾಡುತ್ತಿದ್ದಾಗ ಅನೇಕ ದೇವತಾ ವೃಕ್ಷಗಳು ಉದ್ಭವವಾದವು. ಅವುಗಳಲ್ಲಿ ಶಮಿ ವೃಕ್ಷವೂ ಒಂದಾಗಿದೆ. ಮೊದಲು ಈ ಮರವನ್ನು ಯಜ್ಞ ಯಾಗಾದಿಗಳಲ್ಲಿ ಬೆಂಕಿಯನ್ನು ಉತ್ಪಾದಿಸುವ ಸಾಧನವಾಗಿ ಬಳಸಲಾಗುತ್ತಿತ್ತು. ಆದ್ದರಿಂದ ಈ ಮರಕ್ಕೆ ಅರಣಿ ಎಂಬ ಇನ್ನೊಂದು ಹೆಸರಿದೆ. ಕೆಲಸಗಳು ಸುಸೂತ್ರವಾಗಿ ಪೂರ್ಣಗೊಳ್ಳಲು ಶ್ರೀರಾಮನ ಕಾಲದಿಂದಲೂ ಶಮಿ ವೃಕ್ಷಕ್ಕೆ ಪೂಜೆ ಸಲ್ಲಿಸಲಾಗುತ್ತಿದೆ. ತ್ರೇತಾಯುಗದಲ್ಲಿ ಲಂಕವನ್ನು ಆಕ್ರಮಿಸುವ ಮೊದಲು ಶ್ರೀರಾಮನು ಬನ್ನಿ ಮರವನ್ನು ಪೂಜಿಸುತ್ತಿದ್ದನು. ಆದ್ದರಿಂದಲೇ ರಾವಣನು ಎಲ್ಲ ರಾಕ್ಷಸರನ್ನು ಗೆಲ್ಲಲು ಸಾಧ್ಯವಾಯಿತು. ಹಾಗೆಯೇ ಮಹಾಭಾರತ ಕಾಲದಲ್ಲಿ ವನವಾಸದ ಸಮಯದಲ್ಲಿ ಪಾಂಡವರು ಶಮಿ ವೃಕ್ಷದ ಮೇಲೆ ತಮ್ಮ ಆಯುಧಗಳನ್ನು ಬಚ್ಚಿಟ್ಟಿದ್ದರು. ಅಲ್ಲದೆ ಅವುಗಳನ್ನು ರಕ್ಷಿಸುವಂತೆ ಮರವನ್ನು ಪ್ರಾರ್ಥಿಸುತ್ತಿದ್ದರು. ಹೀಗೆ ಪುರಾಣ ಕಾಲದಿಂದಲೂ ಬನ್ನಿ ಮರಕ್ಕೆ ತನ್ನದೇ ಆದಂತಹ ಒಂದು ವಿಶೇಷ ಶಕ್ತಿ ಇದೆ. ಆದ್ದರಿಂದ ನವರಾತ್ರಿಯಲ್ಲಿ ನಾವು 9 ದಿನವಾಗಿರಬಹುದು, 5, 3, ಕೊನೆಯ ಪಕ್ಷದಲ್ಲಿ ಒಂದು ದಿನವಾದರೂ ಬನ್ನಿ ವೃಕ್ಷದ ಪೂಜಾ ವ್ರತವನ್ನು ಮಾಡುವುದರಿಂದ ನಾವು ಅಂದುಕೊಂಡಿರತಕ್ಕಂತಹ ನಮ್ಮ ಕೋರಿಕೆಗಳು ಬೇಗನೆ ಶೀಘ್ರದಲ್ಲಿಯೇ ಫಲವನ್ನು ನೀಡುತ್ತವೆ ಎಂಬ ಒಂದು ನಂಬಿಕೆ ಇದೆ. ಬನ್ನಿ ಮರದ ಪೂಜಾ ವಿಧಾನದ ಬಗ್ಗೆ ನಾವು ನೋಡೋದಾದರೆ, ಮೊದಲನೇದಾಗಿ ನಮ್ಮ ಮನೆ ದೇವರ ಪೂಜೆಯನ್ನು ನಾವು ಮಾಡಿಕೊಂಡು ಪ್ರತಿನಿತ್ಯ ನಾವು ಸಂಕಲ್ಪವನ್ನು ಮಾಡ್ಕೋಬೇಕು. 9 ದಿನ ಪೂಜೆ ಮಾಡಬೇಕು ಅಥವಾ 5 ದಿನ, 3 ದಿನ, 1 ದಿನ ಎಂಬುದನ್ನು ನಿರ್ಧಾರ ಮಾಡಿಕೊಂಡು ಮೊದಲು ನಮ್ಮ ಮನೆ ದೇವರ ಪೂಜೆಯನ್ನು ಮಾಡಿಕೊಂಡು ನಂತರ ಬನ್ನಿ ಮರದ ಪೂಜೆಗೆ ಹೋಗಬೇಕು. ಅಕ್ಟೋಬರ್ 3ರಿಂದ ಅಕ್ಟೋಬರ್ 12ರವರೆಗೆ vijayadashami ವರೆಗೂ ಕೂಡ ನಾವು ನವರಾತ್ರಿಯಲ್ಲಿ ಬನ್ನಿ ಮರದ ವ್ರತ ಪೂಜೆಯನ್ನು ನಾವು ಮಾಡಬಹುದು. ಅಕ್ಟೋಬರ್ 3 ನವರಾತ್ರಿಯ ಮೊದಲನೇ ದಿನ ನಮ್ಮ ಮನೆಯಲ್ಲಿ ಕಳಸ ಕೂರಿಸುವಂತಹ ಪದ್ಧತಿ ಇದ್ದರೆ ಮೊದಲು ಕಳಸವನ್ನು ಕೂರಿಸಿ ಮನೆಯ ದೇವರ ಪೂಜೆಯನ್ನು ಮಾಡಿಕೊಂಡು ನಂತರ ನಾವು ಬನ್ನಿ ಮರ ಪೂಜೆಗೆ ತೆರಳಬೇಕು. ಬನ್ನಿ ಮರದ ಪೂಜೆಯನ್ನು ನಾವು ಬೆಳಕಾಗುವಷ್ಟರ ಒಳಗೆ ಕತ್ತಲಿರುವಾಗಲೇ ನಾವು ಪೂಜೆಯನ್ನು ಮಾಡಬೇಕು. ವಿಶೇಷವಾಗಿ 9 ದಿನದ ಪೂಜೆಯನ್ನು ಮಾಡೋದ್ರಿಂದ ನಮ್ಮ ಕೋರಿಕೆಗಳು ಏನಿರುತ್ತೋ ಅದು ಬೇಗನೆ ಈಡೇರುತ್ತೆ ಎಂಬ ಒಂದು ನಂಬಿಕೆ ಇದೆ.
ವಿಶೇಷವಾಗಿ ಕಂಕಣ ಭಾಗ್ಯ, ಸಂತಾನ ಭಾಗ್ಯ ಹಾಗೆ ನೌಕರಿಗೆ ಸಂಬಂಧಿಸಿದಂತಹ ವಿಷಯಗಳಿಗೆ ಸಂಬಂಧಿಸಿದಂತೆ ಈ ವ್ರತಾಚರಣೆಯನ್ನು ಮಾಡೋದರಿಂದ ಶೀಘ್ರ ಫಲ ನಮಗೆ ದೊರೆಯುತ್ತದೆ. ಹಿಂದಿನ ದಿನ ರಾತ್ರಿಯೇ ನಾವು ಪೂಜೆಗೆ ಸಂಬಂಧಿಸಿದಂತಹ ಎಲ್ಲ ಸಾಮಗ್ರಿಗಳನ್ನು ಒಂದು ತಟ್ಟೆಯಲ್ಲಿ ನಾವು ರೆಡಿ ಮಾಡಿಟ್ಕೊಂಡು ನಂತರ ಬೆಳಗ್ಗೆ ಎದ್ದು ಬೇಗನೆ ಪೂಜೆಗೆ ನಾವು ಹೋಗಬಹುದು. ಇಲ್ಲಿ ನಾವು ಪೂಜಾ ಸಾಮಗ್ರಿಯಾಗಿ ಕುಂಕುಮ, ಅರಿಶಿನ, ಊದ್ಬತ್ತಿ, ಕರ್ಪೂರ, ಅಕ್ಷತೆ, ಹಂಗನೂಲು, ಕಂಕಣ ಹಾಗೆ ದೀಪವನ್ನು ತೆಗೆದುಕೊಂಡು ಹೋಗಬೇಕು. 2 ದೀಪವನ್ನು ತೆಗೆದುಕೊಂಡು ಹೋಗಿ ಒಂದು ದೀಪದ ಹಣತೆಯನ್ನು ಅಲ್ಲೇ ಇಟ್ಟು ಬತ್ತಿ ಹಾಕಿ ದಿನನಿತ್ಯ ನಾವು ಎಷ್ಟು ದಿನ ಪೂಜೆ ಮಾಡೋವರೆಗೂ ಹೋಗ್ತೀವೋ ಅಲ್ಲಿವರೆಗೂ ಎಣ್ಣೆ ಬತ್ತಿಯನ್ನು ಹಾಕಿ ಹಚ್ಚಿಟ್ಟು ಬಂದರೆ ತುಂಬ ಒಳ್ಳೆಯದು. ಗೆಜ್ಜೆ ವಸ್ತ್ರ, ಹೂವು, ದೇವರಿಗೆ ಉಡಿಯನ್ನು ತುಂಬಲು ಎಲೆ, ಅಡಿಕೆ, ಬಾಳೆಹಣ್ಣು ಇಲ್ಲವಾದರೆ ಉತ್ತುತ್ತಿಯನ್ನು ಕೂಡ ನಾವು ತೆಗೆದುಕೊಂಡು ಹೋಗಬಹುದು. ದಿನನಿತ್ಯ ನಮಗೆ ಯಾವ ರೀತಿಯಾಗಿರ್ತಕ್ಕಂತಹ ಪ್ರಸಾದ ಮಾಡಲಿಕ್ಕೆ ಸಾಧ್ಯ ಒಂದು ಪ್ರಸಾದವನ್ನು ತೆಗೆದುಕೊಂಡು ಹೋಗಬೇಕು. ಕೊನೆಯ ಪಕ್ಷದಲ್ಲಿ ನಮಗೆ ಆಗಲಿಲ್ಲ ಅಂತಂದರೆ ಪುಟಾಣಿ, ಸಕ್ಕರೆ ಎಲ್ಲನ್ನೂ ಮಿಶ್ರಿತವಾಗಿ ಮಾಡಿ ದೇವರಿಗೆ ಅರ್ಪಿಸಬಹುದು. ದಿನನಿತ್ಯ ಪೂಜೆಗಾಗಿ ಬರುವಂತಹ ಗೃಹಿಣಿಯರಿಗೆ ನಾವು ಕುಂಕುಮ, ಅರಿಶಿನ, ಸಾಧ್ಯವಾದರೆ ಉಡಿಯನ್ನು ಕೂಡ ಕೊಟ್ಟು ಅವರಿಂದ ಆಶೀರ್ವಾದವನ್ನು ನಾವು ಕೂಡ ತೆಗೆದುಕೊಳ್ಳೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ. ಹಾಗೆ ಪೂಜೆ ಮಾಡಲಿಕ್ಕೆ ಹೋದಾಗ ಮನೆಯಿಂದ ಒಂದು ಚೊಂಬು ಅಥವಾ ಕೊನೆಯ ಪಕ್ಷದಲ್ಲಿ ಒಂದು ಲೋಟದಲ್ಲೇ ಆದರೂ ಕೂಡ ನಾವು ನೀರನ್ನು ತೆಗೆದುಕೊಂಡು ಹೋಗಬೇಕು. ಹಾಗೆಯೇ ಆಲ್ರೆಡಿ ಎಲ್ಲರೂ ಮರಕ್ಕೆ ಪೂಜೆಯನ್ನು ಮಾಡಿರ್ತಾರೆ, ಇನ್ನೊಬ್ಬರು ಮಾಡಿರುವ ಪೂಜೆಯನ್ನು ನಾವು ಕೂಡ ಹಾಳು ಮಾಡಬಾರ್ದು ಅಲ್ವಾ. ಸ್ವಲ್ಪ ದೇವರಿಗೆ ನಮ್ಮ ಕೈಯಿಂದ ನೀರನ್ನು ಸಿಮುಕಿಸಿ ನಾವು ಕೂಡ ಅರಿಶಿನ, ಕುಂಕುಮ, ಹೂವು ಮತ್ತು ಕಂಕಣ, ಹಂಗ್ನೂಲು ಮತ್ತು ಸಾಧ್ಯವಾದರೆ ಗೆಜ್ಜೆ ವಸ್ತ್ರ, ನಾವು ಒಯ್ದಿರ್ತಕ್ಕಂತಹದ ನೈವೇದ್ಯವನ್ನು ಇಟ್ಟು ಹಾಗೆ ದೇವರಿಗೆ ಉಡಿಯನ್ನು ಇಟ್ಟು ಪೂಜೆಯನ್ನು ಮಾಡಬೇಕು. ವಿಶೇಷವಾಗಿ ದೇವರ ನೈವೇದ್ಯಕ್ಕೆ ಹೋಳಿಗೆಯನ್ನು ಮಾಡಿ ಪೂಜೆ ಕೊನೆಯ ದಿನವಾದ್ದರಿಂದ ತೆಂಗಿನಕಾಯಿಯನ್ನು ಒಡೆದು ಮಂಗಳಾರತಿಯನ್ನು ಮಾಡಬೇಕು. ಪ್ರತಿನಿತ್ಯ ಪೂಜೆಯ ನಂತರ 5, 9 ಅಥವಾ 21 ಸುತ್ತು ದೇವರಿಗೆ ನಾವು ಪ್ರದಕ್ಷಿಣೆಯನ್ನು ಮಾಡಬೇಕು. ಕೊನೆಯ ದಿನದ ಪೂಜೆ ತುಂಬ ವಿಶೇಷವಾಗಿರುತ್ತೆ. ಅವತ್ತು ನಾವು ನಮ್ಮ ಮನೆಯ ಪದ್ಧತಿಯ ಪ್ರಕಾರ mahanavami ಯಂದು 9ನೇ ದಿನ ಆಗುತ್ತೆ. ಅವತ್ತು ಕೂಡ ಪೂಜೆಯನ್ನು ಮುಕ್ತಾಯ ಮಾಡ್ಬೋದು. ಇಲ್ಲ ಅಂದರೆ vijayadashami ಯಂದು ಕೂಡ 9 ದಿನಕ್ಕೆ ಮುಕ್ತಾಯವನ್ನು ಮಾಡಬಹುದು. ಕೊನೆಯ ದಿನ ವಿಶೇಷವಾಗಿ ದೇವರಿಗೆ ನಾವು ಬ್ಲೌಸ್ ಪೀಸು, ಬಳೆ, ಅರಿಶಿನ, ಕುಂಕುಮ, ಅಕ್ಕಿ, ಕೊಬ್ಬರಿ ಬಟ್ಲು, ಉತ್ತುತ್ತಿ, ಅರಿಶಿನದ ಕೊಂಬು, ಅಡಿಕೆ ಎಲೆ ಎಲ್ಲವನ್ನು ಇಟ್ಟು ಉಡಿಯನ್ನು ತುಂಬಬೇಕು. ಸಾಧ್ಯವಾದಲ್ಲಿ ದೇವರಿಗೆ ಉಡಿಸುವಂತಹ ಒಂದು ಹಸಿರು ಬಣ್ಣದ ಸೀರೆಯನ್ನು ತಂದು ಕೂಡ ನಾವು ಮರಕ್ಕೆ ಉಡಿಸಬಹುದು. ಹಾಗೆಯೇ ಬ್ಲೌಸ್ ಪೀಸಿನಲ್ಲಿ ಎಲ್ಲ ಉಡಿ ಸಾಮಾನುಗಳನ್ನು ತುಂಬಿ ಮರಕ್ಕೂ ಕೂಡ ಕಟ್ಟಬೇಕು. ಹಾಗೆಯೇ ಬಳೆಗೆ ಒಂದು ದಾರವನ್ನು ಕಟ್ಟಿ ಸಪ್ರೇಟಾಗಿ ಕಟ್ಟಿ, ಇಲ್ಲ ಅಂತಂದರೆ ಉಡಿಯಲ್ಲೇ ಇಡೋದ್ರಿಂದ ಬಿದ್ದರೆ ಒಡೆದೋಗ್ಬಿಡುತ್ತೆ. ಹಾಗೆಯೇ ಅಲ್ಲಿ ಪೂಜೆಗೆ ಬಂದಿರುವಂತಹ 5 ಅಥವಾ 9 ಮಹಿಳೆಯರಿಗೆ ಅರಿಶಿನ, ಕುಂಕುಮ ಮತ್ತು ಉಡಿಯನ್ನು ಕೂಡ ತುಂಬಬೇಕು.
ವಿಶೇಷವಾಗಿ ಬನ್ನಿ ಮರಕ್ಕೆ ಇರುವಂತಹ ಈ ಒಂದು ಶ್ಲೋಕವನ್ನು ತಪ್ಪದೇ ಹೇಳಬೇಕು. ಶಮಿ ಶಮಯತೆ ಪಾಪಂ ಶಮಿ ಶತ್ರು ವಿನಾಶಿನಿ ಅರ್ಜುನಸ್ಯ ಧನುರ್ಧಾರಿ ರಾಮಸ್ಯ ಪ್ರಿಯದರ್ಶಿನಿ. ಈ ಶ್ಲೋಕವನ್ನು ನಾವು ದಿನನಿತ್ಯ ಪಠಿಸಬೇಕು. ಮರದ ಸುತ್ತ ಪ್ರದಕ್ಷಿಣೆ ಹಾಕಲಿಕ್ಕೆ ಬಂದರೆ ಸುತ್ತನೇ ಪ್ರದಕ್ಷಿಣೆ ಹಾಕಿ, ಇಲ್ಲದಿದ್ದರೆ ಮರದ ಮುಂದೆಗಡೆ ನಾವು ಪ್ರದಕ್ಷಿಣೆಯನ್ನು ಮಾಡಿ ನಮಸ್ತೆ ಮಾಡಬೇಕು. ಜೊತೆಯಲ್ಲಿ ಮನೆಯಲ್ಲಿರುವ ತುಳಸಿಗೂ ಕೂಡ ಅಂದಿನ ದಿನ ಒಂದು ದೀಪವನ್ನು ಹಚ್ಚಿ ಪೂಜೆಯನ್ನು ಮಾಡಿ. ಕೊನೆಯ ದಿನ ಬನ್ನಿ ಮರದ ಎಲೆಗಳನ್ನು ತೆಗೆದುಕೊಂಡು ಬಂದು ನಮ್ಮ ಮನೆಯ ದೇವರ ಮನೆಯಲ್ಲಿ ಇಟ್ಟು ಪೂಜೆಯನ್ನು ಮಾಡಬೇಕು. ಬನ್ನಿ ಎಲೆಗಳು ಬಂಗಾರಕ್ಕೆ ಸಮಾನವಾಗಿರುವುದರಿಂದ ಬನ್ನಿ ಎಲೆಗಳನ್ನು ಒಂದು ಕೆಂಪು ಬಟ್ಟೆಯಲ್ಲಿ ಸ್ವಲ್ಪ ಕಟ್ಟಿಟ್ಟು ನಮ್ಮ ಬೀರುವಿನಲ್ಲಿ ಅಥವಾ ನಮ್ಮ ದೇವರ ಮನೆಯಲ್ಲಿ ಇಟ್ಟುಕೊಳ್ಳಬಹುದು. navaratri ಯಲ್ಲಿ ನಾವು ಬನ್ನಿ ಮರದ ಪೂಜೆಯನ್ನು ಮಾಡೋದ್ರಿಂದ ಖಂಡಿತವಾಗಿಯೂ ನಾವು ಅಂದುಕೊಂಡಿರುವಂತಹ ಎಲ್ಲ ಕಾರ್ಯಗಳಿಗೆ ಶೀಘ್ರ ಫಲ ದೊರೆಯುತ್ತದೆ. ಜೊತೆಗೆ ಬನ್ನಿ ಮಾತೆ ನಿಮ್ಮೆಲ್ಲರ ಆಸೆ ಕನಸುಗಳನ್ನು ಬೇಗನೆ ಈಡೇರಿಸಲಿ ಎಂದು ಕೇಳಿಕೊಳ್ಳುತ್ತೇನೆ. ಎಲ್ಲರಿಗೂ navaratri ಹಬ್ಬದ ಹಾರ್ದಿಕ ಶುಭಾಶಯಗಳು. ಧನ್ಯವಾದ.